Hi kids, welcome to learning. ಈ ದಿನ ನಾವು ಕನ್ನಡ ಅಂಕಿಗಳು ಅಂದರೆ 41ರಿಂದ 50ರವರೆಗಿನ ಕನ್ನಡ ಅಂಕಿಗಳು ಹಾಗೂ ಅದನ್ನು ಅಕ್ಷರಗಳಲ್ಲಿ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ 41, ಇದನ್ನು ಕನ್ನಡದಲ್ಲಿ 41 ಅಂತ ಹೇಳ್ತೀವಿ. 41. ನೆಕ್ಸ್ಟ್ ನಂಬರ್ 42, ಇದನ್ನು 42. ನೆಕ್ಸ್ಟ್ ನಂಬರ್ 43, 43, 43. ನೆಕ್ಸ್ಟ್ ನಂಬರ್ 44, 44. ನೆಕ್ಸ್ಟ್ ನಂಬರ್ ಯಾವುದು? 45. 45ನ ಕನ್ನಡದಲ್ಲಿ 45 ಅಂತ ಹೇಳ್ತೀವಿ. ನೆಕ್ಸ್ಟ್ ನಂಬರ್ 46, ಕನ್ನಡದಲ್ಲಿ 46. ನೆಕ್ಸ್ಟ್ ನಂಬರ್ 47, 47. ನೆಕ್ಸ್ಟ್ ನಂಬರ್ 48, 48, ಇದನ್ನು ಕನ್ನಡದಲ್ಲಿ 48. ನೆಕ್ಸ್ಟ್ 49 ಅಂದರೆ 49, 49. ನೆಕ್ಸ್ಟ್ 50 ಅಂದರೆ 50. 50ನ ಕನ್ನಡದಲ್ಲಿ 50 ಅಂತ ಹೇಳ್ತೀವಿ. ಮತ್ತೊಂದು ಸಾರಿ 41, 42, 43, 44, 45, 46, 47, 48, ಹಾಗೆ 49, 50.